ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ವಿನಯ್ ದೇವರಾಜ ಮಾತಾಡ್ತಿರೋದು. ಸೊ ನಾವಿವತ್ತು ನಮ್ಮ ಹೆಮ್ಮೆಯ ಮಡಿಕೇರಿಯಿಂದ 120 ಕಿಲೋಮೀಟ್ರ್ ದೂರದಲ್ಲಿರುವ ಸಾಂಸ್ಕೃತಿಕ ನಾಡು ಮೈಸೂರು ಕಡೆಗೆ ಬಂದಿದ್ದೀವಿ. ಸೊ ಮೈಸೂರು ನಾಡ ಹಬ್ಬ ದಸರಾ, ಸೊ ಇದಕ್ಕೆ ಬಂದಿದ್ದೀವಿ. ಸೊ ನಾನು ಮತ್ತು ಅಬೇಣ ಬಂದಿದ್ದಾರೆ. ಅಬೇಣ, ಹಾಯ್.
Hi hi.
So ನನ್ನ ಜೊತೆಗೆ ಅಬೇಣ ಇದ್ದಾರೆ. ಸೊ ಇವಾಗ ಬೈಕೆಲ್ಲ ಪಾರ್ಕಿಂಗ್ ನೋಡಿ ಈ ಕಡೆ ಇದೆ, ಕಾರ್ ಪಾರ್ಕಿಂಗ್ ನೋಡಿ ಈ ಕಡೆ ಇದೆ. ಸೊ ಇವಾಗ ಹೋಗ್ತಾ ಇದ್ದೀವಿ, ನೋಡುವ ಯಾವ ರೀತಿ ಇರುತ್ತೆ ದಸರಾ ಅಂತ. ಜಂಬೂ ಸವಾರಿ ನೋಡೋಕ್ಕಾಗಿ ಅಷ್ಟು ದೂರದಿಂದ ಬಂದಿದ್ದೀವಿ. ಫಸ್ಟ್ ಟೈಮ್ ಬಂದಿರೋದು, ನೋಡುವ ಯಾವ ರೀತಿ ಇರುತ್ತೆ ಅಂತ ಗೊತ್ತಿಲ್ಲ. ಅಬೇಣ, ನೀವೆಂತ ಇದೆ ಫಸ್ಟ್ ಟೈಮಾ?
ಹೌದೌದು.
ಜಂಬೂ ಸವಾರಿ ನೋಡೋಕ್ಕೆ, ಆನೆ ಮೇಲೆ ಅಂಬಾರಿ ನೋಡಲೇಬೇಕು ಅಂತ ಮಳೆಗೆ ಚಂಡಿ ಹಾಕೊಂಡು ಇಷ್ಟು ದೂರ ಬಂದು ತಲುಪಿದ್ದೀವಿ.
ಅಂಬಾರಿ ನೋಡಲೇಬೇಕು ಅಂತ.
ನೋಡುವ ಯಾವ ರೀತಿ ಇರುತ್ತೆ ಅಂತ. ಇಲ್ಲಿ ಕೂಡ ಮಳೆ ಹನಿ ಬೀಳ್ತಾ ಇದೆ. ಸೊ ಸುಮಾರು ಜನ ಬರ್ತಾ ಇದ್ದಾರೆ, ಸುಮಾರು ಜನ ಹೋಗ್ತಾ ಇದ್ದಾರೆ. ನೋಡುವ ಯಾವ ರೀತಿ ಇರುತ್ತೆ ಅಂತ. ಮತ್ತು ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡುವ. ನಾವು ಮೈಸೂರು ಟೌನ್ ಒಳಗೆ ಹೋಗ್ತಾ ಇದ್ದೀವಿ, ನೋಡುವ ಯಾವ ರೀತಿ ಇರುತ್ತೆ ಅಂತ.
ನಮಗೆ ಹತ್ರ ಸಿಗಲ್ಲ, ಹತ್ರ ಸಿಗಲ್ಲ.
ಜನ ಸಾಗರ ಹರಿದು ಬರ್ತಾ ಇದೆ. ಮಳೆ ಇದ್ದರೂ ಕೂಡ ನಾಡಹಬ್ಬ ದಸರಾನ ನೋಡೋಕ್ಕೆ ಬರಬೇಕು ಅಂತ ಬರ್ತಾ ಇದ್ದಾರೆ. ಸೊ ಇನ್ನೊಂದು ವಿಷಯ ಏನಂದರೆ, ಇಲ್ಲಿ ಮುಗಿಸಿ ಸೀದಾ ಮಡಿಕೇರಿ ಬನ್ನಿ. ನೈಟ್ ಅಲ್ಲಿ ಸಹ ಇರ್ತದೆ, ಅಲ್ಲಿ ಸಹ ಸಖತ್ತಾಗಿರ್ತದೆ. ಸೊ ಇಲ್ಲಿ ಮುಗಿಸ್ದಂಗೆ ನಮ್ಮ ಪಯಣ ಸೀದಾ ನಮ್ಮ ಹೆಮ್ಮೆಯ ಮಡಿಕೇರಿ ಕಡೆಗೆ. ಊಟ ಅಂತ ಆಗಿಲ್ಲ. ಇಲ್ಲಿ ಪ್ರಸಾದ ಕೊಡ್ತಿದ್ದಾರೆ. ಬನ್ನಿ, ಒಂದು ಲೈನ್ ಇತ್ತು, ಪ್ರಸಾದ ಎಲ್ಲ ತಿಂದು ಹೊರಡುವ. ಓ, ಆನೆ ನೋಡೋಕೆ ನೋಡಿ, ಗಾಡಿ ಮೇಲೆಲ್ಲ ಹತ್ತಿ ನಿಂತಿದ್ದಾರೆ. ಆನೆ ಕಾಣುತ್ತಾ ಇಲ್ಲೋ ಗೊತ್ತಿಲ್ಲ. ಹೋಗ.
ಹೆಂಗ್ ದಾಟದು?
ಅಣ್ಣ, ಆನೆ ಅಂಬಾರಿ ನೋಡೋಕೆ ಸಿಗುತ್ತಾ ಇಲ್ಲ ಗೊತ್ತಿಲ್ಲ, ಜನಗಳು ನೋಡೋಕೆ ಮಾತ್ರ ಸಿಗ್ತದೆ ತುಂಬ. ಹೌದು, ಆನೆ ಅಂಬಾರಿ ಅಲ್ಲೇ ಆಗಿ ಹೋಗೋದಂತೆ. ನೋಡೋ ಕಾಣ್ತದಿಲ್ಲ ಗೊತ್ತಿಲ್ಲ, ಆದರೆ ಕ್ಯಾಪ್ಚರ್ ಮಾಡ್ತೀವಿ. ಕಂಡ್ರೆ ಅದೃಷ್ಟ, ಇಲ್ಲಾಂದ್ರೆ ದುರದೃಷ್ಟ. ಸೊ ನಮಗೆ ಏನು ಕಾಣ್ತಾ ಇಲ್ಲ. ಅಲ್ಲಿ ಫ್ರಂಟಿಗೆ ಹೋದ್ರು, ಇಲ್ಲಿ ನಿಂತಿದ್ದಾರಲ್ಲ ಇವ್ರು, ಏನು ಕಾಣ್ತಂತ ಇಲ್ಲಿ ನಿಂತಿದ್ದಾರೆ ನಂಗೆ ಗೊತ್ತಿಲ್ಲಪ್ಪ. ಸಣ್ಣ ಗ್ಯಾಪಲ್ಲಿ ಇಷ್ಟು ಪಾಸ್ ಆಗೋದಲ್ಲಿ. ಓ, ಇಲ್ಲಿ ಕಾಣ್ತಾ ಇಲ್ಲ, ಬೇರೆ ಕಡೆ ನೋಡುವ, ಟ್ರೈ ಮಾಡುವ. ಗೊತ್ತಿಲ್ಲ ಇವತ್ತು ನೋಡೋಕ್ಕಾಗುತ್ತಿಲ್ಲ, ದೇವರಿಗೆ ಗೊತ್ತು. ಕಂಡ್ರೆ ಅದೃಷ್ಟ. ಅಂಬಾರಿ.
ಅಂಬಾರಿ ಕಾಣ್ತದೆ.
ಅಂಬಾರಿ ಕಾಣ್ತದೆ ನಮಗೆ, ಚಂದ ನೋಡೋಕೆ ಕಾಣುತ್ತೆ. ಇಷ್ಟೇ ಇಷ್ಟೇ ಕಾಣುತ್ತೆ, ಇಷ್ಟೇ. ಹೆಂಗೆ ಅನಿಸ್ತಿದೆ ಇವತ್ತು?
ಆನೆ ಅಂಬಾರಿ ನೋಡಕ್ ಬಂದ್ಬಿಟ್ಟು ಇಲ್ಲಿ ರೋಡ್ ಸೈಡಲ್ಲಿ ನಿಲ್ಲಕ್ಕೆ ತೂರ್ಕೊಂಡು ಹೋಗಕ್ ಸಮೇತ ಜಾಗ ಇಲ್ಲ.
ಜಾಗ ಇಲ್ಲ.
ನೋಡುವ ಲಾಸ್ಟಿಗೆ ಯಾವ ಇದ್ರಲ್ಲಿ ಬಂದು ಸಿಕ್ಕಾಕೊಂಡು ಆನೆ ನೋಡ್ತೀವಿ ನಮ್ಗೆ ಗೊತ್ತಿಲ್ಲ.
ನೋಡಿ, ಈ ರೀತಿಯಾಗಿದೆ.
ಅಕಸ್ಮಾತ್ ಸಿಕ್ಕಿದ್ರೆ ವಿಡಿಯೋ ಅಪ್ಡೇಟ್ ಮಾಡ್ತೀವಿ, ನೋಡ್ತಾ ಇರಿ.
ಮಾಡ್ತೀವಿ. ಸಿಗದಿದ್ರು ಆ ವಿಡಿಯೋ ಅಪ್ಡೇಟ್ ಮಾಡ್ತೀವಿ, ಅದು ಬೇರೆ ವಿಷಯ.
ಅಷ್ಟೇ ಮತ್ತೆ.
ಏನು ಮಾಡೋದು, ಸ್ವಲ್ಪ ಬೇಗ ಬರಬೇಕಿತ್ತು.
ಆನೆ ನೋಡ್ಬೇಕು ಅಂತಾನೆ ಬಂದಿದ್ದೀವಿ.
ಆನೆ ನೋಡಬೇಕು ಅಂತ ಖುಷಿಯಲ್ಲಿ ಬಂದ್ವಿ. ಇಲ್ಲಿ ನೋಡಿದ್ರೆ ಈ ರೀತಿಯಾಗಿದೆ.
ಅಯ್ಯೋ ದಾಟ್ಬಿಡ್ಬೇಕಿತ್ತು ಕಣ ಆ ಕಡೆ.
ನೋಡುವ, ಜನ ಸಾಗರ. ಈಗಿಂದ ಸುಮ್ಮನೆ ಮಡಿಕೇರಲ್ಲೇ ಇರ್ಬೋದಿತ್ತು ಅನಿಸ್ತದೆ ನನಗೆ.
ಪಂಚೆ ನಾವೇ ಇಲ್ಲಿ ವೇಸ್ಟ್.
ಅದೇಣ ಎಂತ ಗೊತ್ತಾ, ನಮ್ಮ ಪಾಡ್ ನೋಡಿ ಹೆಂಗೆ ಆಗಿದೆ ಅಂತ.
ಮೇಲೆ ಹಿಡಿದು ತೋರ್ಸ್ರ. ಓ ಇಲ್ಲೇನೋ ಬರ್ತೈತಲ್ಲ, ತ್ಯಾಜ್ಯ ನಿರ್ವಹಣಾ ಕೇಂದ್ರ. ಏಯ್ ಆಯ್ತಿಲ್ಲ ಮರಿ,
ಇಲ್ಲೇನು ಕಾಣೋದಿಲ್ಲ.
ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ನಾನಂತೂ ಸಿಕ್ಕಾಕೊಂಡಿದ್ದೀನಿ ಬ್ರೋ.
ಎಲ್ಲಿ ಎಲ್ಲಿ
ಏ ಬ್ರೋ, ಚಾರ್ಜ್ ಇಲ್ಲ, ಆಫ್ ಮಾಡು.
ಸ್ಟೋರೇಜ್
ನೋಡೋ ಎಷ್ಟು ಸೆಕ್ಯೂರಿಟಿಲಿ ಅಂಬಾರಿ ಬರತ್ತೆ ಸಜಾನ. ಭಯ ಅಡ್ಡಾಡನ ಉದ್ದುದಾನ. ಏ ಅಡ್ಡಾಟ ಮಾಡಲ್ಲ, ಅವ್ನು ಅಡ್ಡಾಟ ಮಾಡೋದು.
ಕಷ್ಟ ಅವ್ರನ್ನ ಮೇಂಟೈನ್ ಮಾಡೋದು ಅಲ್ಲ, ನಾವು ತಳ್ಕೊಂಡು ಹೋದ್ರೆ ಅದಕ್ಕೂ ಡ್ಯಾಮೇಜ್ ಇದು, ಅದೇ ಕಷ್ಟ.
ಹಾ, ವುಮೆನ್ ಕಾರ್ಡ್ ಪ್ಲೇ ಮಾಡ್ತಾರೆ.
ಅವ್ರು ಮಾಡೋದು ಒಂದೊಂದು ಆಗಲ್ಲ, ಬಂದು ಸೇರ್ಕೊಂಡ್ಬಿಡ್ತಾರೆ ಒಬ್ಬೊಬ್ರು.
ನಾವ್ ಹಿಂದೆ ಇರಕ್ಕಾಗಲ್ಲ, ಮುಂದೆನೂ ಇರಕ್ಕಾಗಲ್ಲ.
ಏನ್ ಪಾಡು.
ಯೂಟ್ಯೂಬ್ ಚಾನಲ್ ಇಟ್ಟಿದ್ದೀರಾ ಬ್ರೋ?
ಪಸಿನ ಪಸಿನ ಆರೇ ಬೈ.
ಪಸಿನ ಪಸಿನ ಕೈಲಾಸ ಪರ್ವತ
ಹಿಮಾಲಯ ಬೇಕಾ?
ಬೈಕಲ್ಲ ಬ್ರೋ, ಹಿಮಾಲಯ ಹತ್ಬೇಕಲ್ಲ ಅಂತವನು, ಅದಕ್ಕೆ ಕೈಲಾಸ ಪರ್ವತ ಶಿವ ಇರೋದು ಅಂದೆ.
ಲಾಸ್ಟಿಗೆ ನಿಧಾನಕ್ಕೆ ಬಾಳೆ ನಿಂಗಂತ ನೋಡು.
ಹೇಳಿಲ್ಲ
ತಾತ ಇನ್ನ ತೆಂಗಿನಕಾಯಿ ಹೊಡಿಲಿಲ್ಲ. ಫ್ರಂಟ್ ಪ್ಲಾನ್ ಮಾಡೋಕ್ಕಾಗಲ್ವಾ? ಫ್ರಂಟ್. ಏ, ಇವರೆಲ್ಲ ಇಲ್ಲ, ಇನ್ನ ಅಂಬಾರಿ ಹಿಂದೆ ಇದೆ. ಕುದುರೆ ಬಂತು, ಕುದುರೆ ಬಂತು. ಹಾ.
ಅದೇ 6 ಗಂಟೆ ಹೇಳಿಲ್ವ? ಕರೆಕ್ಟ್ ಆಗತ್ತೆ 6 ಗಂಟೆಗೆ. 5 ನಿಮಿಷ.
ಏ, ಅಲ್ಲೇ ನಿಂತ್ಬಿಡು.
ಬಂದಿಲ್ಲ.
ಓಪನ್ ಮಾಡಿ, ಓಪನ್ ಮಾಡಿ. ಸ್ವಾಮಿ ದೇವ್ರೆ. ಓ ದೇವ್ರ.
ನಮ್ಮ ಫೈನಲಿ ಅಂಬಾರಿ.
ಚಲೆ ಚಲೆ.
ಓ, ಇಷ್ಟು ದೂರ ಬಂದಿದ್ದಕ್ಕೆ ಸಾರ್ಥಕ ಆಯ್ತು.
ಫೈನಲಿ.
ಫೈನಲಿ ಆನೆ ಕಾಣಕ್ಕೆ ಸಿಕ್ತು, ವಿಡಿಯೋನು ಸಿಕ್ತು. ತುಂಬಾನೇ ಖುಷಿ ಆಯ್ತು ಮಾತ್ರ. ಯಾವ್ದಾಗೆ 3 ಗಂಟೆ ಕಾದಿದ್ದೀವಿ ಗುರು ಆನೆ ನೋಡಕ್ಕೆ.
ಒಂದೇ ಜಾಗದಲ್ಲಿ, ಅದು ಬೇರೆ. ಫೈನಲಿ ಕ್ರೌಡ್ ಏನ್ ನೋಡ್ತಾ ಇದ್ದೀರಾ, ಕ್ರೌಡ್ ಅಲ್ಲಿ
ಕ್ರೌಡಲ್ಲಿ
ಫೈನಲ್ ಆಗಿ ನಮ್ಮ ಚಾಮುಂಡಿ ತಾಯಿನ ನೋಡಿದೀವಿ.
ನೋಡಿದೀವಿ.
ಚೆನ್ನಾಗಿತ್ತು.
ನಮಗೆ ಜಾಗ ಸಿಕ್ತು ಪುಣ್ಯಕ್ಕೆ.
ಹೌದು.
ಹೆಂಗೋ ತಳ್ಕೊಂಡು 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 ಜಾಗ ಮಾಡ್ಕೊಂಡು ಚಾಮುಂಡಿ ತಾಯಿನ ನೋಡಿದೀವಿ. ಸೊ ತುಂಬಾನೇ ಅಂದರೆ ತುಂಬಾನೇ ಖುಷಿ ಆಯ್ತು ಮಾತ್ರ ಇವತ್ತು. ಫೈನಲಿ ಫಸ್ಟ್ ಟೈಮ್ ಬಂದಿದ್ದೀನಿ, ಫಸ್ಟ್ ಟೈಮ್ ಅಂಬಾರಿ ನೋಡೋಕ್ಕೆ ಸಿಕ್ತು. ಸೊ ಈ ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿಂದ ಅಲ್ಲಿಗೆ ಆ ಸರ್ಕಲ್ ಅಂತ ದಾಟಕ್ಕೆ ನೋಡೋಕ್ಕೆ ಎಷ್ಟು ಕ್ರೌಡ್ ನೋಡಿ, ಗಾಡಿಗಳು ನೋಡಿ ಎಷ್ಟು ನಿಂತಿದೆ ಅಂತ. ಸೊ ನಮ್ಮ ಗಾಡಿ ಅಲ್ಲಿ ಪಾರ್ಕ್ ಆಗಿದೆ. ಓ, ಸೈಕ್ ಆಗಿತ್ತು ಮಾತ್ರ.
ಈ ಎಕ್ಸ್ಪೀರಿಯನ್ಸ್ನ ಹೇಳೋಕ್ಕಾಗಲ್ಲ.
ನಿಜ.
ವಿಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ. ಹತ್ರ ಅದು ನಾವು ಮುಂದೆ ಹೋಗಿದ್ದಕ್ಕೆ ಏನೋ ತಳ್ಕೊಂಡು ತಳ್ಕೊಂಡು ಮುಂದೆ ಹೋಗಿಬಿಟ್ಟು ಅದೃಷ್ಟದಲ್ಲಿ ಸಿಕ್ತು. ಹಿಂದೆ ಇದ್ದವರಿಗೆ ಅದು ಸಹ ನೋಡೋಕೆ ಸಿಕ್ಕಿಲ್ಲ.
ಹೌದು, ಕರೆಕ್ಟ್.
ಅದೃಷ್ಟ ಇದ್ದವರಿಗೆ ಮಾತ್ರ ಸಿಗೋದು ಅಂತ ಹೇಳೋದು ಇದೆ ಇಲ್ಲ?
ನಿಜವಾಗ್ಲೂ.
ಅಲ್ಲಿದ್ದವರಿಗೆ ಒಂದು 10,000 ಜನರಲ್ಲಿ 1,000 ಜನಕ್ಕೆ ನೋಡೋಕೆ ಸಿಗ್ಬೋದು ಅಷ್ಟೇ. ಸೊ ಎಲ್ಲದಕ್ಕೂ ಅದೃಷ್ಟ ಬೇಕು ಅಂತ ಹೇಳೋದು ಇದೆ. ಸೊ ನಂಗಂತೂ ತುಂಬಾ ಖುಷಿ ಆಯಿತು. ಸೊ ನಾವೀಗ ಇಲ್ಲಿಂದ ಮೈಸೂರಿಂದ ಬಿಡ್ತಾ ಇದ್ದೀವಿ ಪಾರ್ಕಿಂಗಿಂದ ಮಡಿಕೇರಿ ಕಡೆಗೆ. ಬನ್ನಿ, ಮಡಿಕೇರಿ ದಸರಾ ನೋಡುವ ಇವತ್ತು. ನಮ್ಮ ಹೆಮ್ಮೆಯ ಮಡಿಕೇರಿ ತುಂಬಾ ಸಖತ್ತಾಗಿರುತ್ತೆ. ಸೊ ನೈಟ್ ಅಂತೂ ಫುಲ್ ಹಾವಳಿ ಮಾಡಿಬಿಡುವ.